ಹುಡುಗಿ ನಿನ್ನ ಗೊಂಗಿನ್ಯಾಗ, ಹುಡುಗಿ ನಿನ್ನ ಗುಂಗಿನ್ಯಾಗ ನಿದ್ದಿಲ್ಲ ನನ್ನ ಕಣ್ಣಿಗ, ಹುಡುಗಿ ನಿನ್ನ ಗುಂಗಿನ್ಯಾಗ ನಿದ್ದಿಲ್ಲ ನನ್ನ ಕಣ್ಣಿಗ, ಹುಡುಗಿ ನಿನ್ನ ಗುಂಗಿನ್ಯಾಗ ನಿದ್ದಿಲ್ಲ ನನ್ನ ಕಣ್ಣಿಗ, ಹುಡುಗಿ ನಿನ್ನ ಗುಂಗಿನಾಗ ನಿದ್ದಿಲ್ಲ ಕಣ್ಣಿಗ, ಹೇಳಲಾರೆ ತಾಳಲಾರೆ, ಹೇಳಲಾರೆ ತಾಳಲಾರೆ, ನಿನ್ನ ಬಿಟ್ಟು ಬದುಕಲಾರೆ, ಹೇಳಲಾರೆ ತಾಳಲಾರೆ, ನಾನಿನ್ನ ಬಿಟ್ಟು ಬದುಕಲಾರೆ.
ಅಲ್ರಿ ಅವನವನ ಈ ಶಿವಲೀಲ ಕಾಲದಾಗ ಸಾಲ್ಯಾಗ ನಪಾಸ್ ಆಗ್ಯಾವ್ರಿ ನಪಾಸ. ನಾವೇನು ಕಬ್ಬು ಕಡಿಯಕ್ ಹೋಗೋ ಪಾಳಿ ಬಂದದ. ಏನ್ ಮಾಡಬೇಕು? ನನಗಂತೂ ತಲೆ ಕೆಟ್ಟ ಹೋಗ್ಬಿಟ್ಟದ ನೋಡ್ರಿ. ಏನ್ ಮಾಡ್ಬೇಕಂತೇಳಿ ನನಗೊಂದು ತಿಳಿವಲ್ದಾಗ್ಯದ. ಇವ್ ನವನಕ್ಕಿ ಬರೀ ನಮ್ ಕೈ ಕೊಡಾಕತ್ತಾಳ್ರಿ. ನೀವೇನ ಒಂದ್ ಸ್ವಲ್ಪ ಐಡಿಯಾ ಇದ್ರಿ ಹೇಳ್ರಿ ಮಾರಾಯರ. ನೋಡು, ಈಕಿಯರೇ ನಮಗ್ ಕೈ ಕೊಡಂಗ್ ಕಾಣಿಸ್ಲಿಕತ್ತಾಳ. ಏನಾರ ಮಾಡಿ ಅವಳು ನನ್ನ ತೆಕ್ಕಿಗೆ ಬೀಳಂಗ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ದೇನೆ. ಇವನು ಅವನು ಬರ್ಲಿ, ಅವನು ಅವನ ಈಗ ನನ್ನ ತಲೆಯಾಗ ಬಂತು, ಬರ್ಲಿ ಅವನು ಅವನವಳು ಅವಳಾಗಿ ಬಂದ ನನ್ನ ತೆಕ್ಕಿಗೆ ಬೀಳಂಗ ಮಾಡ್ಲಿಲ್ಲ ಅಂದ್ರ ನನ್ನ ಹೆಸರು ಮಲ್ಲೇಶನೇ ಅಲ್ಲ. ಬರಂಗ್ ಕಾಣಿಸ್ತದ, ಬರ್ಲಿ ನೋಡೋಣ.
ಏನ ಚಂದ ಕಾಣುತ್ತಿದೀಯ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನ ಚಂದ ಕಾಣತೈತಿ ಆ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಹರೆಯದ ಆಚಿಸುವ ಬೆರಗಿಗೆ ನಿನ್ನಯ ಮನದಾರ ಬೀರೋನು ಮನ. ಕಣ್ಣ ನೋಟಕ ಮೈಯ ಮಾಟಕ ಆಗ್ಯಾರ ಹಾದಿ ಹಣ. ಓ ಓ ಓ ಆ ಆ ಓ.
ಯಪ್ಪ
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನ ಫ್ಯಾಷನ್ನ, ಹರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನೋ ಟೆನ್ಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನ ಫ್ಯಾಷನ್ನ, ಹರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನೋ ಟೆನ್ಷನ್.
ಹಾವು ಬತ್ತು ಯಪ್ಪ, ಹಾವು.
ಅವ್ವ ಎಲ್ಲೈತ್ರಿ ಹಾವು? ಹಾವು ಎಲ್ಲೈತ್ರಿ? ಅಪ್ಪ, ಹಾವು ಹೋಯ್ತೇನಿಲ್ಲ ನೋಡ್ರಿ.
ಒತ್ತಿಯಾಗಿ ಹಿಡ್ಕೋರ, ಇನ್ನೂ ಹೋಗಿಲ್ಲ. ಈಗ ಹೋಗ್ಬೇಕಂತೇಳಿ ಪ್ಲಾನ್ ಮಾಡ್ಯದ. ಹಿಡಿಯ, ಒತ್ತಿಯಾಗಿ ಹಿಡಿಯೋ.
ಅಯ್ಯೋ ಹಾವ್ರಿ ಹೋತನಿಲ್ಲ ನೋಡ್ರಿ, ನಂಗ್ ಬಾಳ್ ಹೆದರಿಕೆ ಆಗಾಕತ್ತೈತಿ.
ಇನ್ನೂ ಹೋಗಿಲ್ಲ. ಈಗ ತೂತಿನ ಕಡೆ ಮುಖ ಮಾಡಿ ನಿಂತದ. ಈಗ ಹೋಗ್ಬೇಕಂತೇಳಿ ಪ್ಲಾನ್ ಮಾಡ್ಯದ. ಈಗ ಹೋಯ್ತು ನೋಡ.
ಯವ್ವ, ಹಾವು ಬಾಳ ದಪ್ಪಿತ್ತೇನ್ರಿ? ಅಯ್ಯೋ
ಬಾಳ ದಪ್ಪ ಇರ್ಲಿಲ್ಲ, ಇಷ್ಟೇ ದಪ್ಪ ಇತ್ತು. ಮುಂದಿಂದು ತಲಿ ಮಾತ್ರ ಕಾಣ್ತು, ಬಾಲ ಕಾಣ್ಲೇ ಇಲ್ಲ. ಈಗ ಆ ಮಾಸ್ತರ್ ಕಡೆ ಹೋಲಕತ್ತ ನೋಡ. ಇನ್ನ ನೀ ಹೆದರುವ ಅವಶ್ಯಕತೆನೇ ಇಲ್ಲ, ಈಗ ಎಲ್ಲ ಬರೋಬರಿ ಆಯ್ತು ನೋಡೀಗ.
ಅಯ್ಯೋ ಅಲ್ಲ, ನಿನ್ನ ಗಟ್ಟಿಯಾಗಿ ಹಿಡ್ಕೊಂಡಂಗಿಂದ ನನಗ ಹೆಂಗೆಂಗೋ ಹೆಂಗೆಂಗೋ ಆಗಾಕತ್ತೈತಿ.
ಅಲ್ಲ, ನಿನಗೆ ಹೆಂಗೆಂಗೋ ಆಲಕತ್ತದ ಅಂದ್ಮೇಲೆ ನನಗೂ ಹಂಗಂಗೆ ಆಲಕತ್ತದ ಶಿವಲೀಲ. ಈಗೇನ್ ಮಾಡೋಣ ಹೇಳ ಈಗ?
ಹಂಗಾದ್ರ ಇರ ಹುರುಪ್ನಾಗ ಒಡಿ ಎಗ್ರೆಸ.
ಎಗ್ ರೈಸ್ ಬ್ಯಾಡ, ಬಿರಿಯಾನಿ, ಚಿಕನ್ ಬಿರಿಯಾನಿ, ಕಬಾಬ್, ಅಂಬಾ ಬಿರಿಯಾನಿ ಹೋಗದ್ ಬಿಡೋಣ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಏನ ಚಂದ ನಾರ್ತವ ಕೂದಲ. ನಾ ಬರತೀನಂತ ತೆರೆದಿಡ್ತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಏನ ಚಂದ ನಾರ್ತವ ಕೂದಲ. ನಾ ಬರತೀನಂತ ತೆರೆದಿಡತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಏನ ಚಂದನಾರ್ಥವ ಕೂದಲ. ನಾ ಬರತೀನಂತ ತೆರೆದಿಡತಾಳ ಅವರ ಮನೆಯ ಬಾಗಿಲ.
ನನ್ನಂಗ ನಡೆದೈತಿ ಲವ್ ಸ್ಟೋರಿ, ಮನಸ್ಸು ಕತಾಳ್ರಿ ಚೋರಿ, ಗೆಜ್ಜಿ ಕಟ್ಕೊಂಡು ಹೆಜ್ಜಿ ಇಡ್ತಾಳ ನೆಲ ಅಂದಂಗ ಸುಸ್ವಾರಿ. ಬರುವಾಗ ಮಾಡ್ತಾಳ ಭರ್ಜರಿ, ಗುಣದಾಗ ಬಂಗಾರರಿ, ಬಂಗಾರ ವರ್ಣದ ಸಿಂಗಾರದೇನು ಕಡಿಮೆ ಇಲ್ದಂಗ ಬೆಳದಾಳ್ರಿ. ಚಂದ ನೋಡಿರ ಈಕೆ ಚಂದ ನೋಡಿರ ಮುದ್ದಾಡುವಂಗ ಸಿಂಗಾರಿ ಬೆಳದಾಳ್ರಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ ಏನ ಚಂದ ನಾರ್ತವ ಕೂದಲ.
ಹುಡುಗಿ ನಿನ್ನ ಬಾಯಿ ಒಳಗ ಇಡಲೇನ ನನ್ನ ಪೆಪ್ಸಿ, ಹುಡುಗಿ ನಿನ್ನ ಬಾಯಿ ಒಳಗ ಇಡಲೇನ ನನ್ನ ಪೆಪ್ಸಿ, ಹೆಂಗೈತೆ ಹೇಳ ಮನದಾಗ. ಏ ಹುಡುಗಿ ಬರ್ತೇನು?
ಏನ ಗಿಡ್ಡ ಎಲ್ಲಿಗೆ?
ಹೋಗ ನಡಿ ಕಳ್ಳಿ ಹೊಲದಾಗ. ಆ ಚಲ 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 ಆ ಚಲ ಪೆಪ್ಸಿ ಪೆಪ್ಸಿ ಯಾರಿಗೆ ಬೇಕು ನನ್ನ ಪೆಪ್ಸಿ? ನಾನು ಪೆಪ್ಸಿ ಒಂದು ಸಲ ತಿಂದ್ರೆ 9 ತೂತಿನ ಹೊಗೆ ಬರೋಕೆ ಬರೀ ಪೆಪ್ಸಿ. ಯಾರಿಗೆ ಬೇಕು ನನ್ನ ಪೆಪ್ಸಿ?
ಏ ಮಲ್ಲೇಶಿ, ಇಲ್ಲಿ ಬಾಯ್ತಾಗ. ಅಲ್ಲ, ಅಲ್ಲಿ ಪೆಪ್ಸಿ ಮಾರೋ ಬಂದಾನ, ಅವನು ಪೆಪ್ಸಿ ಬಹಳ ಚಂದ ಐತಿ.
ಏಯ್, ನಿಂದ ಯಾಕೋ ಕೆಡಕತ್ತದ. ಅವಂದೇನ ಚಂದ ಇರೋದು, ನಂದು ನೋಡ.
ಏನು?
ಪೆಪ್ಸಿ ಇಲ್ಲ.
ಹಾ, ಅವನು ಪೆಪ್ಸಿ ಬಹಳ ಚಂದ ಐತಿ ಓ ಮರೆಯ.
ಏ ಯಾವಲ್ಲಿ ಬದ್ಮಾಸ್ ನನ್ನ ಮಗನೇ, ಪೆಪ್ಸಿ ಮಾರೋ ನೆಪ ಮಾಡ್ಕೊಂಡು ಅದು ತೂತ್ ಬಿದ್ದದು ಸೋರ್ಲಾಗತ್ತದ. ನಮ್ಮ ಹುಡುಗಿ ಲೈನ್ ಹೊಡ್ಯಕ್ ಬಂದೇನೋ ಮಗನೇ, ಬದ್ಮಾಸ ನನ್ನ ಮಗನೇ, ಹೆಂಗ್ ಕಾಣಿಸ್ತದ ನಿನ್ ಮೈಯಾಗ?
ಖಬರ್ ಗೆಟ್ಟಿನ ಎತ್ತಣ ಮಗ ಇವ. ಪಾಪ ಹುಡುಗಿ ಎಂದ ಬಂದಾದ ಬಂದಾದ ಚಿತ್ತಿ ಮಳೆಯಾಗ ನಾಯಿ ಬೆನ್ ಹತ್ತಂದ ನೀನು. ಏ ದೋಸ್ತ, ಇವಳು ಯಾವದಪ್ಪ ನಿನ್ನ ಹುಡುಗಿ? ನಿನಗಿತ್ತ ಮೊದಲೇ ಆ ಹುಡುಗಿ ನನಗ್ ಕೈ ಕೊಟ್ಟದ ದೋಸ್ತ, ನಿನ್ನ ಹುಡುಗಿ ಹ್ಯಾಂಗದಳು?
ಏ ಮಲ್ಲೇಶಿ, ಅವನು ಪೆಪ್ಸಿ ಒಂದ್ ಸ್ವಲ್ಪ ನಿನ್ನ ಬಾಯಾಗ ಇಟ್ಕೊಂಡ್ ನೋಡ, ಹೆಂಗ ಆಗತ್ತೆ ನೋಡು. ಮೊನ್ನೆ ಅವ ಬಂದಿದ್ದ, ಅವನ್ ಇಟ್ಕೊಂಡ್ ನೋಡಿದ್ದೆ, ಬಹಳ ಮಜಾ ಬರಕತ್ತಿತ್ತು. ಯಪ್ಪ. ಏ ಸ್ವಲ್ಪ ನೋಡ ಹೆಂಗೈತಿ ಅಂತ.
ಅಲ್ಲ, ಅವಂದ್ ಏನ್ ಚಂದ ಇರೋದು ಒಳಗಿಟ್ಕೊಳ್ಳೋದು, ನಿನಗೇನ್ ತೆಲಿಗಿಲಿ ಕೆಟ್ಟದನ್ ಅಂತೀನಿ.
ಪೆಪ್ಸಿ.
ಆ ನನಗ್ ಒಂದು ತಿಳಿಯಲ್ದಾಗ ನೀನ್ ಕರೆಕ್ಟಾಗಿ ತಲೆನೇ ಕೆಟ್ಟದ ಅಂತ ಅನಸ್ತದ ನನಗ.
ಏ, ಅವನು ಪೆಪ್ಸಿ ನಿನ್ನ ಬಾಯಾಗ ಇಟ್ಕೊಂಡ್ ನೋಡು ಅಂದೆ.
ನೀ ಇಟ್ಕೊಂಡು ಸಾಕಾಗಿಲ್ಲ ನನಗೂ, ಇಟ್ಕೊ ಇಟ್ಕೊಂಡು ನಾ ಎಲ್ಲಿ ಇಟ್ಕೊಳ್ಳೋದು?
ಅಲ್ಲ, ನಾ ಇಟ್ಕೊಂಡಿನ ತಿಂದಿನಿ, ಪೆಪ್ಸಿ ಭಾಳ ಚಂದ ಇತ್ತು, ಅದಕ್ಕ ನೀ ಜರ ತುರ್ಕೊ ನಿನ್ನ ಬಾಯಾಗ ಅಂದೆ.
ಅಲ್ಲ, ನಿನ್ನ ಬಾಯಿಗಾರ ತುರ್ಕೊಳಲಕ್ಕ ನನ್ನ ಬಾಯಿಗಾರ ತುರ್ಕೊಳಕ ಅಪೇಕ್ಷೆನೇ ಇಲ್ಲಲ್ಲ ಮಗನ ಹತ್ರ ಏನು ಮಾಡೋದು ಹೇಳ.
ಮುಂದೆ ಮಾತಾಡ್ರಿ, ಕಚ್ಚಾಡಬೇಡ್ರಿ, ಇನ್ನೊಂದು ಮಾತು ಮತ್ತೆ ಮಾತಾಡ.
ಮಗನ, ಇಲ್ಲಿದು ಜಾಗ ಖಾಲಿ ಮಾಡ್ತೇ ಇಲ್ಲ. ಇವಳು ಇಲ್ಲದಳಲ್ಲ, ಇವಳು ನನ್ನ ಮದ್ವೆ ಆಗೋಳದಳು. ಓ ಮಗನೇ, ಮದ್ವೆ ಆಗೋಳು.
ದೋಸ್ತ, ದುದನಿಗೆ ಹೋಗಿ ಅಕ್ಕಿನ ಅಗ್ರಿಮೆಂಟ್ ಮ್ಯಾಗ ಸಹಿ ಮಾಡ್ಕೊಂಡ್ ಬಂದ ಮಗ ನಾ ಇದ್ದೀನಿ.
ಯಾವಾಗ ಹೋಗಿದ್ದ?
ನಿನ್ನೇನು ಸಣ್ಣ ನಡ್ದಾರ ಕಡ್ಲಿಕ್ಕೆ ಹತ್ತದ. ಇವಳು ನನಗ ಆಗ್ತೀನಿ ಅಂತೇಳಿ ಮಾತು ಕೊಟ್ಟಳು ದೋಸ್ತ. ನಿನ್ನ ಹೆಂಡತಿ ಹಂಗದ ಹೇಳ ನನ್ನ ಬಿಚ್ಚೆ.
ಓ ಮಗನ, 3 ತಿಂಗಳಾಯ್ತು ಓ ಮಗನ ಅವ್ರಿಗೆ ನಾ ಭೇಟಿಯಾಗಿ ಮೊದಲೇ ಈಗ ಬಂದಾಳ.
ಏ ಮುಚ್ರ ನಿಮ್ ಬಾಯಿನ. ಅಲ್ಲ, ಈ ಹುಡುಗಿ ಕಾಲಾಗ ನೀವಿಬ್ರು ಯಾಕೆ ಸಾಯಾಕತ್ರ ಹೊಡೆದಾಡು?
ಮತ್ತೀಗ ಹೆಂಗ್ ಮಾಡೋಣ ಹೇಳ?
ಇಬ್ರು ಒಂದೊಂದು ಹಿಡ್ಕೋರಲ್ಲ.
ಏನದು? ಅಯ್ಯೋ
ಕೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಏನೇನು ನಡೆಯಲ್ಲ, ಯಾರ ಮುಂದೆ ನಡೆಯಲ್ಲ. ಮೈಬರ್ಗಿ ವೀರೇಶ ಮಾಸ್ತರ್ಗ ಮುಟ್ಟಿನ ಹೇಳ್ತೀನಿ, ನಾ ನಿನಗ ಬಿಡುದಿಲ್ಲ. ಕಾಲೇಜು ತುಂಬಾ ಓಡಾಡಿ ಹೇಳ್ತಿದ್ದಿ ನೀನೇ ನನ್ನ ಗಂಡಂತ. ಮದುವೆಯಾಗಿ ಹೊಂಟಿದಿ ಮಂಗಳವಾರ ದಿವಸ ಸಂತಿಗೆ ಕರಿಯಕ್ಕ ಏನಂತ. ಹೌದಲ್ಲ ದುದ್ನಿಯ ಹೂವ ನನಗ ಕೊಟ್ಟಿಲ್ಲ ಮನ ಗಂಡ ನೋವ.
ಏನೇನ ನಡೆದಿಲ್ಲ, ಸೂರ್ಯ ಹನುಮಪ್ಪ ನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜು ತುಂಬಾ ಓಡಾಡಿ ಅನತಿದ್ದಿ ನೀನೆ ನನ್ನ ಗಂಡಂತ. ಮದುವೆಗೆ ಮಂದಿನಿ ಮಂಗಳವಾರ ದಿವಸ ಕರಿಯಕ್ಕೆ ಏನಂತ. ಹೌದಲೆ ಗುಲಾಬಿ ಹೂವ ನಂಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲೆ ಗುಲಾಬಿ ಹೂವ ನನ್ಗ ಕೊಟ್ಟೆಲ್ಲ ಮನಗಂಡ ನೋವ. ಏನ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ.
ಗುರುವಿನ ಮಲಕಿ ಗೋಕಕ ಪಾಲ್ಸ ತಿರುಗಿದು ನೆನಪಿಲ್ಲ, ಗೋಕಕ ಕರಗಟ್ಟ ಬೆಳಗಾವಿ ಕುಂದ ತಿಂದಿದು ನೆನಪಿಲ್ಲ, ನಿನ್ನ ಎದುರು ಫಾಸ್ಟ್ ಜ್ಯೂಸು ರಸನ ಕುಡಿಸಿದು ನೆನಪಿಲ್ಲ, ಹುಡುಗರಿ ಸರಕಲ್ಲ ಪಾನಿಪುರಿ ಬೇಲ್ಪುರಿ ತಿನಿಸಿದು ನೆನಪಿಲ್ಲ, ತಿನಿಸಿದಿನೆಲ್ಲ ಹಂಗತೀನಿ ಅಂತ ತಿಳ್ಕೊಬೇಡ ನನ್ನ ಗೆಳತಿ, ನೀ ಬಿಟ್ಟು ಹೋದ ಮೇಲೆ ಏನ ಗೊತ್ತವದ ಗಳಗಳ ಅಳತೀನಿ.
ಅಯ್ಯಯ್ಯೋ, ಅಲ್ಲಿ ನಮ್ಮಪ್ಪ ಬರಾಕತ್ತಾನೋ, ಹೆಂಗ್ ಮಾಡೋದು? ನಂಗ್ ಬಾಳ ಹೆದರಿಕೆ ಆಗಾಕತ್ತೈತಿ.
ಹೌದಲ್ಲ, ನಿಮ್ಮ ಅಪ್ಪ ಬಂದ ನನಗೂ ಹೆದರಿಕೆ ಆಗ್ಲಕತ್ತದಲ್ಲ. ಒಂದ್ ಕೆಲಸ ಮಾಡೋಣ, ಇಬ್ರು ಗಟ್ಟಿ ತಪ್ಕೊಂಡಿರಾನ.
ಏನು? ಹಾ, ಆಟ ಮಾಡ.
ಹಾ
ನೀವಿಬ್ಬರು ಮಂದಿ ಗಟ್ಟಾಗಿ ತಕೊಂಡ್ ನಿಂದ್ರಿ. ಒಟ್ಟ ನಮ್ಮ ಅಪ್ಪನ ಕಣ್ಣಿಗೆ ಕಾಣಬಾರ್ದ ನಾನು.
ಆಯ್ತು.
ಅಷ್ಟ ಮಾಡ.
ದೋಸ್ತ, ಇದು ಮಾತ್ರ ನಾನು ಸರಿ ಕಾಣೋದಿಲ್ಲ. ಇಲ್ಲೇನು ಇಬ್ಬರು ನಿಂತ ಫಿಗರ, ಇದಕ್ಕೆ ನಟ್ಟು ನಡುವೆ ಸೀದಾ ಶಿಳಂ.
ಹೆಂಗ್ ಮಾಡೋಣ?
ಆ ಕಡೆ ನಿನಗ, ಈ ಕಡೆ ನನಗ.
ಹೆಂಗ್ ಏನಂದ ಹೇಳು, ಇನ್ನೊಂದ್ಸಲ ಹೇಳು.
ನಡುವೆ ಶೀಳ ಸೀದಾ ಈಕೆಗೆ, ಆ ಕಡೆದ ನಿನಗ, ಈ ಕಡೆದ ನನಗ.
ಸೀಳಿ ಮಗನೇ, ಏ ಬುಡ್ ನನ್ ಮಗನೇ, ಹಂಗ ಮಾಡೋಣ ಬೇಡ, ನಡಬರ್ಕ ಕಡ್ದು ಬಿಡೋಣ.
ಕಡಿ ಕಡ್ದು ಬಿಡಾಕಿ.
ಮ್ಯಾಗಿಂದ ಏನದಲ್ಲ ವೇಸ್ಟ್ ಮಾಡಿ ಅದು ನೀ ತಗೋ ಮಗನೇ. ಆ ಕೆಳಗಡೆದಲ್ಲ ಯಾರ ಭೂಮಿ ಅದು ಇರ್ಲಿ ಓ ಶಿವ. ಸೊಮ್ಮಿನ ನಾಳೆ ರಿಟೈರ್ಡ್ ಆದ್ರಂದ್ರ ಬಾಯಿಗೆ ಹೊಡ್ಕೊಂಡ್ಕೆ ನೀರ್ ಬಿಟ್ಕೋತಿರ್ತೀನಿ ಓ ಮಗನ.
ಹ್ಯಾಂಗ ಹಚ್ಚ ನೋಡು ಮಗ, ಸಣ್ಣಗೆ ಗತ್ತ. ಮ್ಯಾಗಿನ ಮಡ್ಡಿ ನನಗತ್ತ, ತೆಳಗಿನ 3 ಎಕರೆ ನೀರು ಅವನಿಗತ್ತ.
ಮತ್ತೆ ಹೆಂಗ್ ಮಾಡೋಣ ಈಗ?
ಮಗನ ಗುಡ್ಡದಾಗೇನ ಕಟ್ಟಿಗೆ ಬೆಳಿಲೇನು ನನಗ ಮಗನ?
ಏನು ಬೆಳ್ಕೋತ ಮಗನೇ,
ಅದೇ ಬೇಕು 3 ಎಕರೆನೆ. ನಾನು ಮಗ ಬೆಚ್ಚ ತಟ ತಟ ನೀರು ಉಣಿಸಿ ಮುಳ್ಳಾಗೆ ಬೆಳಿತೀನಿ, ಬಿಳಿ ಮುಳ್ಳಂಗಿ.
ಯಾಗ ಹೆಂಗ ಮಾಡೋಣ?
ಇರ್ಲಿ ಬಿಡು ದೋಸ್ತ, ಒಂದು ಕೆಲಸ ಮಾಡು, ಇವಳಿ ಮದುವೆನೇ ನೀನೇ ಆಗು.
ಹಾ ಆಗ್ತೀನಿ,
ಅವ್ವ ಮಿಟ್ಟು ಕೊಟ್ಟೆ.
ಆದ್ರ ಹೊಟ್ಟಿ ಬಟ್ಟಿ ಮಾತ್ರ ಏನೂ ಕಡಿಮೆ ಆಗಲ್ಲ ದೋಸ್ತ.
ಎಲ್ಲ ಕಡಿಮೆ ಮಾಡಲ್ಲ, ಎಲ್ಲ ಸರಿಯಾಗಿ ನೋಡ್ಕೋತೀನಿ.
ಹಗಲು ಮಾತ್ರ ಬೆಕ್ಕದ ಮಾಡ ಮಗನ, ರಾತ್ರಿ 10 ಗಂಟೆ ಈ ಫಿಗರ್ ಬೇಕು.
ಹಾ ಹಾ ಮಗ ಏನಾರ ಮಾತಾಡ್ತಾನೆ, ತಲೆ ಕೆಟ್ಟವನು ಇದು.
ಏ ಏನ್ ಅದೇ ಮಾರ, ಎಷ್ಟ್ ಅಗೋ ಮಾತಾಡ್ತಾನವ ಗಿಡ್ಡ, ಬಾಳ್ ಬರ್ಕೆದ ನೋಡು.
ಕೆಟ್ಟ ಹೊಲಸದ ಮನುಷ್ಯ ಅದು, ಅವನ ಜೊತೆಗೆ ಹೋಗ್ಬೇಡ. ಕೆಟ್ಟ ಅಲ್ಪ ಅಲ್ಕಟ್ಟದ ಮನುಷ್ಯ ಅದು.
ಅಯ್ಯೋ ನಮ್ಮಪ್ಪ ಬಂದ.
ಏ ಏನ್ ಮಾಡೋದು ಈಗ? ಒಂದ್ ಕೆಲಸ
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಏ ಕುಚು ಕುಚು ಹೋಗಯ್ಯ.
ಇವನವನ ಈ ಊರಾಗ ಹಂದಿ ಕಾಟ ನಾಯಿ ಕಾಟ ಬಾಳ ಹೆಚ್ಚಾಗಿ ಐತ್ರಪ್ಪ. ಇದೇನಪ್ಪ ಇಲ್ಲಿ ಯಾವ್ದೋ ತೆಕ್ಕಿಗೆ ತೆಕ್ಕಿ ಹೊಡ್ಕೊಂಡು ನಿಂತವಲ್ಲ, ಯಾವ ಇರಬಹುದು?
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಒಟ್ಟ ಬಿಡುವಲಾಗ್ಯಾವ, ಬೆಸ್ಗಿ ಮಿಗ್ಸಿ ಮಾಡ್ಯಾವೇನಂತೀನಿ. ಗಚ್ಚಾಗಿ ನಿಂತವಲ್ಲ, ಯಾರಿರಬಹುದು ಅಂತೀನಿ. ಇದೇನವ ಮಗಳ ಸಾಲಿಗೆ ಹೋಗ್ತೀನಿ ಅಂತ ಹೇಳಿ ಹುಡುಗರು ತೆಕ್ಕಿ ಹೊಡ್ಕೊಂಡು ನಿಂತಿಯಲ್ಲೋ ನಿನ್ನ ಅವನ ಕಳೆದು ಬಿಟ್ಟಿ ನನ್ನ ಮರ್ಯಾದೆ ಕಳದಿ. ಊರಾಗ ಮುಖ ಎತ್ತಿ ತಿರ್ಗಾಡ ಮಾಡಿಬಿಟ್ಟಲ್ಲೋ ನಿನ್ನ ಅವನ.
ಏ ನಿಮ್ಮೋನ ಅದಕ್ಕ ಹೇಳ್ದೆ ನಾ ಎಷ್ಟು ಪಡ್ಕೊಂಡಿನಿ ಯಪ್ಪ, ನನ್ನ ಮದ್ವಿ ಮಾಡು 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 ಅಂತ ಎಲ್ಲಿ ಕೇಳ್ತೀನಿ ನೀನು, ಅದಕ್ಕ ಹಿಂಗಾಗುತ್ತೆ ನೋಡು.
ನೋಡು ಮಾವ, ನಿನ್ ಮಗಳನ್ನ ಬಹಳ ದಿವಸದಿಂದ ಕನಸು ಕಾಣ್ತಾ ಇದ್ದೀನಿ ಮದ್ವೆ ಮಾಡ್ಕೋಬೇಕಂತ. ನಿನ್ ಮಗಳನ್ನ ಕೊಟ್ಟು ನಾನು ಮದ್ವೆ ಮಾಡಿಬಿಡೋಲ್ಲ, ಏನಾಗ್ತದ ನಿನಗ?
ಏನು ನನ್ನ ಮಗಳು ನಿನಗ ಕೊಡ್ಬೇಕಾ? ನಿಮ್ಮಂತ ಹಲಕಾಟ ನನ್ನ ಮಕ್ಕಳಿಗೆ ನನ್ನ ಮಗಳು ಕೊಡುವುದಿಲ್ಲ.
ನಾವ್ ಅಲ್ಕಟ್ಟಿಲ್ರಿ, ಚಲೋನೇ ಇದ್ದೀವಿ.
ನನ್ನ ಮಗಳು ದೊಡ್ಡ ಶ್ರೀಮಂತರ ಮನೆ ನೋಡಿ ಕೊಡ್ತೀನು, ನಿನಗೆ ಯಾರು ಕೊಡ್ತಾರ?
ನಾವು ಶ್ರೀಮಂತರಿದ್ದೇವ್ರಿ ಮಾಮ, ಶ್ರೀಮಂತರ. ನೋಡು ಮಾವ, ಈಗ ನಿನ್ನ ಮಗಳಿಗೆ ಏನೇನು ಮಾಡ್ಬೇಕು ಎಲ್ಲಾ ಮುಗಿಸೀನಿ.
ಏನಾ
ಏನಿಲ್ಲ, ನಾ ಹೇಳ್ತೀನಿ ತಡಿ.
ಮತ್ತ ಚಂದ ಹೇಳ.
ಎಲ್ಲಾ ಮಾಡ್ಬೇಕಾಯ್ತು ಎಲ್ಲಾ ಮುಗಿಸ್ಬಿಟ್ಟಿನಿ. ಅಕಸ್ಮಾತ್ ನಿನ್ನ ಮಗಳು ನಾನು ಕೊಡ್ಲಿಲ್ಲ ಅಂದ್ರ ನಾಳೆ ನೀನೇ ಹೈರಾಣಕ್ಕೆ ಬೀಳ್ತಿ ನೋಡು, ವಿಚಾರ ಮಾಡಿ ನೋಡು.
ಎಲ್ಲಾ ಮುಗಿಸಿದಿ, ಎಲ್ಲಾ ಏನ್ ಮುಗಿಸಿವು ಮಗನ? ಯವ್ವ ಮಗಳ, ಈ ಮಗ ಎಲ್ಲಾ ಮುಗಿಸಿನಿ ಅಂತ ಹೇಳ್ತಾನ ನಿನಗ.
ಹೇಳಪ್ಪ.
ಎಲ್ಲಾರ ಏನ್ ಮಾಡ್ಯಾನ ಏನ್ ಮತ್ತ ನಿನಗ?
ಏ ನಿಮ್ಮೋನ ಪಿಂಡ್ರಿಕೆ, ಅವ ಏನ್ ಮಾಡ್ತಾನ? ಅಲ್ಲ, ಇಷ್ಟು ಮಂದಾಗ ಏನಾರ ಮಾಡಕ್ ಬರ್ತೈತೇನ್ರಿ? ಇಲ್ಲಲ್ಲ, ಹೇಳ್ರಿ ಜರ ನಮ್ಮ ಅಪ್ಪಗ್ ಹೇಳ್ರಿ.
ಹೇಳ್ರೋ ನಿಮ್ಮ ಏನಾರ ಮಾಡ್ಯಾರತ್ತ, ಮದುವೆ ಮಾಡ್ಕೊಡ್ತಾನ ಬೇಗ.
ಏನಪ್ಪ?
ಏ ನಿನ್ನ ಅವನು ಖಬರಿಗೇಡಿ ಇಟ್ಟಂತನ ಒಬ್ಬರಿಗೊಬ್ರು ತೆಕ್ಕಿ ಹೊಡ್ಕೊಂಡ್ ನಿಂತದ್ರು ನೋಡಿಲ್ಲ ಅಂತ ಮಾಡಿಯ. ನಡಿಯೋ.
ಮಗನ ಹೊಯ್ಕೋತು ಹೊಯ್ಕೋತು. ಏ ಮಗನ ಶೆಟ್ಟಿ, ನೀನಾಗಿ ನೀನು ಬಂದು ಮಲೇಶ ನನ್ನ ಮಗಳು ಮದುವೆ ಆಗೋ, ಮಲೇಶ ನನ್ನ ಮಗಳು ಮದುವೆ ಆಗೋ ಅನ್ನಂಗ ಮಾಡ್ಲಿಲ್ಲ ಅಂದ್ರ ನನ್ನ ಹೆಸರು ಮಲ್ಲೇಶನೇ ಅಲ್ಲ. ನಡೆ ರೈಟ್, ಜಿಂದಗಿ ದಿವಾನ.